ಎಲ್ಲರಿಗೂ ನನ್ನ ಹಾರೈಕೆ ಮತ್ತು ಆಶೀರ್ವಾದ ಏನಂದ್ರೆ, ನಾಳೆ ಬೆಳಗ್ಗೆ ನಿಮ್ಮ ನೆನಪಿಗೆ ಸೇರಿರದ ಸಂಗತಿ ಆಗಲಿ ಅನ್ನೋದು. ನಿಮ್ಮ ನೆನಪನ್ನ ಬಳಸಬಾರ್ದು ಅಂತಿಲ್ಲ, ಅದನ್ನ ಬಳಸಬೇಕು. ಆದರೆ ಅದು ಬರೀ ನೆನಪು ಅನ್ನೋದು ಗೊತ್ತಿರಬೇಕು. ನಿನ್ನೆ ಅವಳು ಅಹಿತವಾಗಿದ್ದಳು, ಇದು ನನ್ನ ನೆನಪು. ಆದರೆ ಈಗ ನೋಡ್ತಿದ್ದೀನಿ ಅವಳು ಅಹಿತವಾಗಿದ್ದಾಳಾ ಇಲ್ವಾ ಅಂತ. ಅವಳು ಈಗ ಹೇಗಿದ್ದಾಳೋ ಹಾಗೆ ನೋಡಿ. ನೆನ್ನೆ ಅಹಿತವಾಗಿದ್ದಳು ಅನ್ನೋದನ್ನ ಮನಸ್ಸಲ್ಲಿಟ್ಕೊಂಡು ನೂರು ದಿನ ಅವಳನ್ನ ಭೇಟಿಯಾದರೆ ನಿಮ್ಮ ತಲೆಲಿರೋ ಆ ಕಿರಿಕಿರಿ ನೂರು ಪಟ್ಟು ಜಾಸ್ತಿ ಆಗಿರುತ್ತೆ. ಅದೆಷ್ಟು ಹೆಚ್ಚಾಗತ್ತೆ ಅಂದರೆ ನೀವು ಅಸ್ವಸ್ಥರಾಗ್ತೀರಿ. ನಿಮ್ಗೆ ಯಾರನ್ನೂ ನಂಬಕ್ಕಾಗಲ್ಲ, ಅವರು ಹೇಗಿದ್ದಾರೋ ಹಾಗೆ ನೋಡೋಕ್ಕಾಗಲ್ಲ. ನಿಮ್ಮ ಜೊತೆ ಅವಳು ಅಹಿತವಾಗಿದ್ದಾಗ ಈ ಡ್ರೆಸ್ ಹಾಕ್ಕೊಂಡಿದ್ಲು ಅನ್ಕೊಳ್ಳಿ. ಹತ್ತು ವರ್ಷದ ನಂತರ ಬೇರೆ ಯಾರೋ ಆ ಥರ ಡ್ರೆಸ್ ಹಾಕ್ಕೊಂಡು ಬಂದ್ರೆ ಅವರನ್ನ ನೋಡಿದ ಕ್ಷಣ ಕಿರಿಕಿರಿ ಅಲ್ವಾ?
Hello?
ಆಗಿದೆಯಾ ಇಲ್ವಾ? ನೆನಪಿಗೆ ನಿಮ್ಮನ್ನ ಆಳೋಕೆ ಬಿಡಬೇಡಿ, ಅದನ್ನ ನೀವು ಆಳಬೇಕು. ಅದು ಉಪಯುಕ್ತ, ಅದನ್ನ ಬಳಸಬೇಕು. ಆದರೆ ಸದ್ಯ ಅದು ನಿಮ್ಮನ್ನ ಆಳ್ತಿದೆ.